ಕೆಲವೊಬ್ರು ಯೋಗದೊಳಗೆ ಬರೆದಿದ್ಲಪ್ಪ ಅಂತಂದ್ರೆ ನಾವು ಏನು ಮಾಡಿದ್ರು ಸಹಿತ ತಪ್ಪಿಸ್ಕೊಳಕ್ಕಾಗೋದಿಲ್ಲ.
ಹೌದಾ?
ಒಂದು ದೊಡ್ಡ ರಣ ಹದ್ದ ಒಂದು ಸಣ್ಣ ಗುಬ್ಬಿ ಗುಡ್ಡದೊಳಗ ದೋಸ್ತಿ ಮಾಡಿದತ್ತ.
ಹಾ ಹಾ.
ಒಂದು ದೊಡ್ಡ ರಣ ಹದ್ದ ಒಂದು ಸಣ್ಣ ಗುಬ್ಬಿ ದೊಡ್ಡ ಗ ಗುಡ್ಡ ಗವಾರದೊಳಗೆ ದೋಸ್ತಿ ಮಾಡಿಕೊಂಡು ಇದ್ದು
ಹೌದು.
ಬಹಳ ಅನನ್ಯವಾಗಿರ್ತಕ್ಕಂಥ ಖುಷಿ ಖುಷಿದಿಂದ ಕುಲುಕುಲು ನಕ್ಕೋತ ಎರಡೂ ಇದ್ದು
ಹೌದು ಹೌದು.
ಇದ್ದಂತ ಸಂದರ್ಭದೊಳಗ ಯಮಲೋಕದಿಂದ ಯಮದೂತರು ತಿರುಗಾಡ್ಕೋತ ತಿರುಗಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಿ ಬಂದವು?
ಎಲ್ಲಿ ಬಂದ್ರಿಪ್ಪ?
ಆ ಗುಬ್ಬಿ ಮತ್ತು ರಣಹದ್ದ ಎಲ್ಲಿ ವಾಸ ಮಾಡಿ ಕುಳಿತಿದ್ದು ಅದೇ ಜಾಗಕ್ಕೆ ಯಮಧರ್ಮ ಬಂದ.
ಹಾ ಹೌದು.
ಬಂದು ಆ ಸಣ್ಣ ಗುಬ್ಬಿ ಮುಖ ನೋಡಿ ಕುಲು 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 ನಕ್ಕ.
ಹಾ ಹಾ.
ಯಾರು?
ಯಮಧರ್ಮ.
ಯಮರಾಜ.
ಹೌದು.
ಕುಲು ಕುಲು ನಗನ ರಣಹದ್ದ ತರ್ವಿ ಕೇಳ್ತದೆ ಯಮರಾಜಗ.
ಏನ್ ಕೇಳ್ತ್ರಿಪ್ಪ?
ಅಲ್ಲೋ ಯಮರಾಜ, ನಿನ್ನ ಲೋಕ ಬಿಟ್ಟು ಈ ಲೋಕದೊಳಗೆ ಬಂದಿದೆ.
ಹಾ ಹಾ. ಹೌದು.
ಗುಡ್ಡ ಗವಾರದೊಳಗೆ ಗುಬ್ಬಿ ಮತ್ತು ನಾನು ಅನನ್ಯವಾಗಿರ್ತಕ್ಕಂಥ ಪ್ರೀತಿ ಗೆಳತನ ಸ್ನೇಹದಿಂದ ನಾವಿಲ್ಲಿ ಬಾಳ್ವೆ ಮಾಡ್ಲಕತ್ತಿದ್ದೀವಿ.
ಹಾ ಹಾ.
ಅದಕ್ಕೆ ನನ್ನ ಗೆಳೆಯನಾಗಿರ್ತಕ್ಕಂಥ ಈ ಗುಬ್ಬಿ ಮುಖವನ್ನು ನೋಡಿ ನಗಲಾಕತ್ತಿದಿ, ಯಾಕೆ ನೀನು ನಕ್ಕಿ ಅಂತ ತಿಳ್ಕೊಂಡು ಯಮಧರ್ಮಗ ಗುಬ್ಬಿ ಗೆಳೆಯ ಕೇಳ್ತಾನ.
ಹೌದು. ಹದ್ದ.
ಕೇಳ್ದಾಗ ಹೇಳ್ದ,
ಹಾ ಹಾ.
ಬಹಳ ಚಂದ ಸಂತೋಷದಿಂದ ಈ ಒಂದು ಗುಡ್ಡ ಗವಾರದೊಳಗ
ಹೌದು.
ಗಿಡ ಮರದೊಳಗ ತಿರುಗಾಡಿ ಅಲಿದು ಬಹಳ ಸಂತೋಷದಿಂದ ನೀವು ಇಬ್ಬರು ಅದಿರಿ ಕರೆ, ಆದ್ರ ನಿನ್ನ ಗೆಳೆಯನಾಗಿರ್ತಕ್ಕಂಥ ಗುಬ್ಬಿ ಹಣೆ ಬರ ಮುಗುದದ.
ಹಾ ಹಾ. ಹಾ ಹಾ.
ಏನೋ
ಗುಬ್ಬಿ ಹಣಿವಾರ ಮುಗದಲ್ಲ.
ಗುಬ್ಬಿ ಹಣೆ ಬರ ಮುಗುದದ, ಇನ್ನು ಕೆಲವು ಟಾಯಾಮದೊಳಗ ನಿನ್ನನ್ನ ಅಗಲಿ ಅದು ಹೋಗುವುದದ.
ಹಾ ಹಾ.
ಅದಕ್ಕ ಅಗಲಿ ಹೊಂಟತಲ ಅಂತ ತಿಳ್ಕೊಂಡು ನನ್ನ ಮನಸ್ಸಿಗೆ ತಿಳಿದು ನಾನು ನಕ್ಕಿನಿ ಅಂತ ಹೇಳಿ ಯಮರಾಜ ಮುಂದಕ್ಕೆ ಹೋದ.
ಹೌದು.
ರಣಹದ್ದ ಮತ್ತು ಈ ಗುಬ್ಬಿ ವಿಚಾರ ಮಾಡುದು,
ಏನ್ ಮಾಡಿದ್ರಿಪ್ಪ?
ಈ ಮಗ ಯಮರಾಜ ಇನ್ನು ಕೆಲವು ಕ್ಷಣದೊಳಗೆ ನನ್ನ ಪ್ರಾಣ ಒಯ್ತಾನ ಅಂತ ಹೇಳದ, ನನ್ನ ಗೆಳೆಯನ್ನ ಪ್ರಾಣ ಎಳ್ಕೊಂಡು ಹೋಗ್ತೀನಂತ ಹೇಳ್ಯಾನಂದ್ರ ಈ ಮಗನಿಗೆ ಸಿಗಲಾರ್ದಂಗ ಒಯ್ದು ನಮ್ಮ ಗೆಳೆಯ ಗುಬ್ಬಿಗೆ ಇಡಬೇಕಂತ ತಿಳ್ಕೊಂಡು ದೊಡ್ಡ ರಣಹದ್ದ ತನ್ನ ಡುಬ್ಬದ ಮ್ಯಾಲ ಕೂಡಿಸ್ಕೊತು.
ಹಾ ಹಾ. ಹೌದು. ಹೌದಾ?
ಕೂಡಿಸ್ಕೊಂಡು ಎರಡೂ ತನ್ನ ರೆಕ್ಕಿ ಬಡ್ಕೋತ ಹಾರಕೋತ ಹೋಯ್ತು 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 ಹೋಯ್ತು. ಸುಮಾರು ನೂರಾರು ಕಿಲೋಮೀಟರ್ ತಾವು ಇದ್ದ ಜಾಗದಿಂದ ದೂರ ಹೋಗಿ ದೊಡ್ಡ ಆಲದ ಮರ,
ಹೌದು,
ದೊಡ್ಡ ಆಲದ ಮರದೊಳಗೆ ಒಂದು ದೊಡ್ಡ ಪೊಟರೆ, ಪೊಟರೆ ಅಂದ್ರೆ ಒಳಗೆ ಪಳ್ಳಿತ್ತು.
ಹಾ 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 ಹಾ
ಆ ಪಳ್ಳಿನೊಳಗೆ ಒಯ್ದು
ಹೌದು,
ಆ ಗುಬ್ಬಿಗೆ ಒಳಗ ಮುಚ್ಚಿಡ್ತು, ಅಂದ್ರೆ ಬಚ್ಚಿ ಇಟ್ಟಿತು.
ಹಾ ಹಾ
ಬಚ್ಚಿ ಇಟ್ಟು ಹೊಳ್ಳಿ ಆ ರಣಹದ್ದ ಏರತ್ತ ಮೊದಲು ಕೂತಿತ್ತಲ್ಲ ಆ ಜಾಗಕ್ಕೆ ಬತ್ತು.
ಹೌದು,
ಬರೋ ಬಂದು ಕೂತು ಕೆಲವು ಕ್ಷಣದೊಳಗೆ ಯಮರಾಜ ಮತ್ತೆ ಹೊಳ್ಳಿ ಅದೇ ದಾರಿಯಲ್ಲೇ ಬಂದ ಬಂದ ಮತ್ತ ನಕ್ಕ.
ಹಾ ಹಾ
ಆಹಾ, ಅವ ರಣಹದ್ದಂತೂ ಯಮರಾಜ, ನೀ ಎಲ್ಲ ಮನಸ್ಸಿನಾಗ ಮಾಡಿದ್ದಿ ಏನು, ನನ್ನ ಗೆಳೆಯನ ಜೀವ ನೀ ತಗೊಂಡು ಹೋಗ್ಬೇಕಂತ ತಿಳ್ಕೊಂಡು, ಕರೆ ನಿನ್ನ ಗೆಳೆಯನ ಜೀವ ನಿನಗೆ ತಗೊಂಡು ಹೋಗ್ಲಕ್ಕದ ಸಾಧ್ಯವಾಗದ ಮಾತ.
ಹಾ ಹಾ ಹೌದು, ಹಾ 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 ಹಾ
ಯಾಕ ನಕ್ಕಿ ಮತ್ತ ಅಂತ ತಿಳ್ಕೊಂಡು ಮತ್ತ ಕೇಳುತ್ತೆ ಯಮರಾಜ.
ಹೌದು, ಅವಾಗೇನು ಹೇಳ್ತಾನ್ರಿಪ್ಪ?
ಅವಾಗ ಯಮರಾಜ ಹೇಳ್ದ,
ಹಾ ಹಾ
ನೀವಿಬ್ರು ಅನ್ಯೋನ್ಯವಾಗಿ ಗುಡ್ಡ ಗಂವಾರದೊಳಗೆ ಇದ್ರಲ್ಲ,
ಹೌದು,
ನೀವು ಇದ್ದಂತ ಜಾಗದಿಂದ ನೂರಾರು ಕಿಲೋಮೀಟರ್ ಮ್ಯಾಲ ಒಂದು ದೊಡ್ಡ ಆಲದ ಮರ ಅದ.
ಹೌದು,
ಆಲದ ಮರದೊಳಗೆ ಒಂದು ದೊಡ್ಡ ಮಿಡಿನಾಗರ ಹಾವದ. ಆ ಮಿಡಿನಾಗರ ಹಾವ ಈ ಗುಬ್ಬಿಗೆ ಕಡಿಬೇಕು, ಇದ್ರ ಜೀವ ಹೋಗ್ಬೇಕಂತ ಬರ್ದಿತ್ತು.
ಹಾ ಹಾ ಹೌದು ಹೌದು,
ಅದು ಆ ಜಾಗದಾಗ ಬರ್ದದ. ನೀವು ಇಬ್ರು ಈ ಜಾಗದಾಗ ಕೂತಿರಿ, ಯಾವಾಗ ಅಲ್ಲಿಗೆ ಹೋತಿರಿ ಅಂತ ತಿಳ್ಕೊಂಡು ನನಗ ನಗು ಬಂದು ಮೊದಲು ನಕ್ಕಿದ್ದೆ.
ಹಾ ಹಾ
ಹೊಳ್ಳಿ ಏನು ಬಂದಿನಲ್ಲ, ಬರದ್ರೊಳಗ ಅದ್ರ ಜಾಗಕ್ಕೆ ಅದು ಹೋಯ್ತಲ್ಲ, ಅದಕ್ಕೆ ಬರಬ್ಬರಿ ಐತಿ ನಾ ಬಂದ ಕೆಲಸ ಅಂತ ತಿಳ್ಕೊಂಡು ನನಗ ನಗು ಬತ್ತು ಅಂತ ತಿಳ್ಕೊಂಡು ಯಮರಾಜ ಹೇಳದ.
ಹೌದು ಹೌದು,
ಯಾಕೆ ಈ ಮಾತು ಹೇಳಬೇಕಾಗ್ಯದ?
ಹಾ ಹಾ
ಬೋಗದೊಳಗೆ ಬರದಿತ್ತಂದ್ರ ತಪ್ಪಿಸ್ಕೊಳ್ಳಕ ಸಾಧ್ಯ ಇಲ್ಲ.
ಹಾ ಹಾ
ನೀ ಕಾಜಿನ ಮನ್ಯಾಗರ ಇರು, ಮಾಡಿ ಮನ್ಯಾಗರ ಇರು, ಟ್ರಿಜರಿ ಒಳಗ ಚಾವಿ ಹೈಕೊಂಡರೆ ಕುಂದ್ರು, ಹ್ಯಾಂಗ ಗುಬ್ಬಿ ಬೋಗದೊಳಗ ತಾವು ಇದ್ದ ಜಾಗ ಬಿಟ್ಟು ನೂರು ಕಿಲೋಮೀಟರ್ ಮ್ಯಾಲ ಹೋಗಿ ಆಲದ ಮರದ ಒಳಗ ಮಿಡಿನಾಗರ ಇರಬೇಕು, ಮಿಡಿನಾಗರ ಕಡದು ಈ ಗುಬ್ಬಿ ಜೀವ ಹೋಗ್ಬೇಕಂತ ತಿಳ್ಕೊಂಡು ಬರ್ದಿತ್ತಲ್ಲ, ಹಂಗ ಆ ಜಾಗಕ್ಕ ನೀ ಎಟ್ಟೆ ನೂರಾರು ಕಿಲೋಮೀಟರ್ ಇರೋ ಕರೆ ನಿನ್ನಗಲ್ಲಿ ಎಳ್ಕೊಂಡು ಹೋಗ್ತದ, ನಿನ್ನ ಭೋಗದೊಳಗೆ ಇದ್ದಿದ್ದು ಆಗತ್ತದ.
ಹೌದು, ಹಾ ಹಾ ಹೌದು, ಹಾ ಹಾ ಹೌದು,
ಜಗತ್ತಿನೊಳಗ ಭೋಗದೊಳಗ ಬರದಿದ್ದು ತಪ್ಪಿಸುವಂತದ್ದು.
ಹಾ ಹಾ
ನನ್ನ ಮನ್ಯಾಗ ಕೋಟಿ ಹಣ ಅದ, ಏ ಈ ಕೋಟಿ ರೊಕ್ಕ ತಗೋರೋ ನಂದು ತಪ್ಪಿಸ್ರಂದ್ರ ರೊಕ್ಕದಿಂದ ತಪ್ಪುದಲ್ಲ.
ಹೌದು, ಹಾ ಹಾ.
ಒಂದ್ ಹತ್ತು ತೊಲಿ ಬಂಗಾರ ಹಾಕ್ತೀನಿ ಬಿಡು ಯಮರಾಜ ಅಂದ್ರೆ ಬಿಡ್ಲಾಕ ತಯಾರಿಲ್ಲ.
ಹೌದು ಹೌದು.
ಏ ನಂದು ಒಂದ್ ಶಂಬರ್ ಎಕರೆ ಜಮೀನದೊಳಗ ಒಂದ್ ಇಪ್ಪತ್ತು ಎಕರೆ ನಿನ್ನ ಹೆಸರಲ್ಲೇ ಮಾಡ್ತೀನಿ ಬಿಡು ಅಂದ್ರೆ ಬಿಡ್ಲಾಕ ತಯಾರಿಲ್ಲ.
ಹಾ ಹಾ.
ಆಸ್ತಿ ಅಂತಸ್ತ ಸಿರಿ ಸಂಪತ್ತ ಬಂಧು ಬಾಂಧವರು ಯಾರಿಂದಲೂ ತಪ್ಪಿಸದ ಸಾಧ್ಯವಿಲ್ಲ.
ಹೌದು.
ತಪ್ಪಿಸಲಾಕ ಒಬ್ಬನೇ ಒಬ್ಬ, ಅದು ಗುರುವಿನಿಂದ ಮಾತ್ರ ಸಾಧ್ಯದ.
ಹಾ ಹಾ.
ಎಂತ ಗುರು?
ಎಂತ ಗುರುರಿಪ್ಪ?
ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನಿಂದ. ಅದಕ್ಕೆಲ್ಲ ಹೇಳಿದ್ರು ಒಂದು ಮಾತ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗ ಲಹುದು ನರನಿಗೆ ಮುಕ್ತಿ ಅಂತ ಹೇಳ್ಯಾರ.
ಹಾ ಹಾ. ಏನ್ ಹೇಳ್ತಾರಿಪ್ಪ? ಹಾ ಹಾ.
ಶ್ರೀ ಗುರು ಅಂದ್ರೆ ಯಾರು?
ಯಾರಿಪ್ಪ?
ಜನನ ಮರಣದ ಭವಬಾಧಿಯ ಚಕ್ರವನ್ನ ಬಿಡಿಸಿ ನಮ್ಮ ಆತ್ಮದೊಳಗಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊರಗೆ ಹಾಕಿ ಜ್ಞಾನದ ದೀಪ ಬೆಳಗಿಸಿ ನಮ್ಮನ್ನು ಉದ್ಧಾರ ಮಾಡ್ತಕ್ಕಂಥ ಶಕ್ತಿ.
ಹಾ ಹಾ. ಹೌದು.
ಯಾವುದೇ ಆಸ್ತಿ ಅಂತಸ್ತು ಸಿರಿ ಸಂಪತ್ತಕ್ಕೆ ಮೆಚ್ಚಿ ಆಶೀರ್ವಾದ ಮಾಡೋ ಗುರು ಅಲ್ಲ.
ಹಾ ಹಾ.
ನಿಸ್ವಾರ್ಥದಿಂದ ಭಕ್ತರಿಗಾಗಿ ಯಾವ ದುಡಿತನ ಅವನಲ್ಲಿ ಅಂತ ತಾಕತ್ತು ಇರ್ತದ.
ಹೌದು.
ಅಂತ ತಾಕತ್ತು ಇದ್ರೆ ಅಲ್ಲಿ ಬಯಲಾಗ್ತದ.
ಹಾ ಹಾ.